kasthuri ರಂಗನ್ ವರದಿ ವಿರೋಧಿ ಮತ್ತು ಮೀಸಲಾತಿ ಅರಣ್ಯ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ನಗರದ ಪ್ರವಾಸಿ ಮಂದಿರದಲ್ಲಿ Chikmagalur ಜಿಲ್ಲೆ ಅರಣ್ಯ ಮತ್ತು ಕಂದಾಯ ಭೂಮಿಗಳ ಸಮಸ್ಯೆ ಕುರಿತು ವಿವಿಧ ಪಕ್ಷಗಳು ಹಾಗೂ ಸಂಘಟನೆಗಳ ಸಭೆಯನ್ನು ಏರ್ಪಡಿಸಲಾಗಿತ್ತು.
ಈಗಾಗಲೇ ಮಸಗಲಿ ಮೀಸಲು ಅರಣ್ಯ ಪ್ರದೇಶದಲ್ಲಿ ಸಾವಿರಾರು ಎಕರೆ ಭೂಮಿ ಒತ್ತುವರಿ ಆಗಿತ್ತು. ಆ ಒತ್ತುವರಿ ಆದಂಥ ಸಂದರ್ಭದಲ್ಲಿ ಪ್ರಭಾವಿ ರಾಜಕಾರಣಿಗಳು ಹಾಗೂ ದೊಡ್ಡ ದೊಡ್ಡ ಶ್ರೀಮಂತರ ವರ್ಗ ನೂರಾರು ಎಕರೆ ತೋಟಗಳನ್ನು ಇವತ್ತು ಅರಣ್ಯ ಒತ್ತುವರಿಯನ್ನು ಇವತ್ತು ಬಿಡಿಸ್ಕೊಂಡಿದ್ದಾರೆ. ಆದರೆ ಸುಮಾರು 211 ಕುಟುಂಬ ಕೇವಲ 350 ಎಕರೆ ಈಗೇನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಜೀವನೋಪಾಯಕ್ಕಾಗಿ. ಆ ಒತ್ತುವರಿ ಮಾಡೋದಕ್ಕೆ ನಾವು ಇವತ್ತು ಕೂಡ ಕೋರ್ಟ್ಗೆ ಹೋಗ್ತಾ ಇದ್ವಿ, ಹಲವಾರು ಬಾರಿ ಮನವಿ ಕೊಟ್ಟಿದ್ವಿ. ಶಾಸಕರು ಆಕ್ಕಿಂತ ಮೊದಲು ಈ ಒತ್ತುವರಿಗೆ ನಾವು ಸಮಸ್ಯೆ ಬಗೆಹರಿಸ್ತೀವಿ ಅಂತೇಳಿ ಹೇಳೋದ್ರ ಬಿಟ್ಟರೆ ಮತ್ತೆ ಬರಲೇ ಇಲ್ಲ.
ಜಿಲ್ಲೆಯಲ್ಲಿ ಅರಣ್ಯ ಮತ್ತು ಕಂದಾಯ ಭೂಮಿಗಳ ಸಮಸ್ಯೆಗಳನ್ನು ಕುರಿತು ವಿವಿಧ ಪಕ್ಷಗಳು ಹಾಗೂ ಸಂಘಟನೆಗಳ ಮುಖಂಡರುಗಳು ಹಲವು ಸಮಸ್ಯೆಗಳನ್ನು ಬಗೆಹರಿಸಲು ಚರ್ಚೆ ನಡೆಸಿದರು.
ರಾಜಕಾರಣದಲ್ಲಿ ಜನಗಳು ನಮ್ಮ ಪ್ರಣಾಳಿಕೆನ ಒಪ್ಕೊಳ್ಳಿ, ನಾವು ಓಟ್ ಕೊಡ್ತೀವಿ ಅಂತ ಎಲ್ಲರೂ ಕೇಳಿದ್ದೀವ. ರಾಜಕೀಯ ಪಕ್ಷಗಳು ತಯಾರಿ ಮಾಡ್ಕೊಂಡು ಬಂದಂಥ ಪ್ರಣಾಳಿಕೆನ ನೋಡಿ, ಇದ್ರಾಗಿತ್ತು ಇದು ಭಾಳ ಚೆನ್ನಾಗಿದೆ, ಈ ಪಕ್ಷ ಪ್ರಣಾಳಿಕೆ ಮಾಡಿದೆ, ಆ ಕಾರಣಕ್ಕೆ ನಾವು ಇವ್ರಿಗೆ ಓಟ್ ಕೊಡ್ಬೋದು, ಇದನ್ನೇ ನಾವು ತೀರ್ಮಾನ ಮಾಡ್ಕೊಂಬಂದಿರೋದು.
MLAಗಳಾಗಿ ಹೋಗಿದಾರಲ್ಲ, ಅವ್ರಿಗೆಲ್ಲರಿಗೂ ಇದನ್ನ ಅನುಭವಿಸಿ ಹೋಗಿದ್ದಾರೆ. ಈ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಭಾಷಣನೂ ಹೊಡೆದಿದ್ದಾರೆ. ಯಾಕೆಂದರೆ MLA ಆಗೋದಕ್ಕಿಂತ ಮುಂಚೆನೇ ಮಾಡಿದಾಗ ಈಗೇನು ಆಗ್ತದೆ ಅಂತ ಗೆದ್ದು ಹೋದ್ಮೇಲೆ ಅವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ. ಈ IAS IPS officers ಕಿವಿ ಕಚ್ಕೊಂಡು ಅವ್ರು ಹೇಳ್ದಂಗೆ ನಡ್ಕೊತಿರ್ತಾರೆ, ಬಿಟ್ಟು ಬಿಡ್ತಾರೆ. ಇದನ್ನ ಪ್ರಜಾಪ್ರಭುತ್ವ ಬಿಟ್ಟು ಬಿಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ನಾನು ಪ್ರಜೆಗಳಿಂದ ಎಲೆಕ್ಟ್ ಆಗಿ ಬಂದಿರೋನು, ಅವ್ರ ಕಷ್ಟ ಸುಖಕ್ಕೆ ನಾನು ಇದು ಭಾಗಿಯಾಗಬೇಕು ಅನ್ನೋದು ಮರ್ತೇ ಬಿಡ್ತಾರೆ. ನಾವು ಇಲ್ಲಿ ಆರಿಸಿ ಕಳಿಸಿದ ತಕ್ಷಣ ನಮ್ಮನ್ನು ಬಿಡ್ತಾರೆ, ಅಲ್ಲಿ IAS officers ಹತ್ರ ಕೂತ್ಕೋತಾರೆ, ಅವ್ರೇನು ಕಿವಿಗೆ ಏನು ಹಿಂಡ್ತಾರೆ ಅದನ್ನು ಕೇಳ್ತಾರೆ ಅಷ್ಟೇ.
ಈ ವರದಿ ನೋಡಿದ್ರೆ, ಈಗಾಗ ಕರಡು ವರದಿ ನೋಡಿದಾಗ Chikmagalur ಜನ ಯಾವತ್ತೋ ಒಂದು ದಿವಸ ವಲಸೆ ಹೋಗೋ ರೀತಿಯಲ್ಲಿ ಕಾಣುತ್ತೆ.
ಬೆಳೆಗಾರ ಸಂಘದ ಹಿತರಕ್ಷಣಾ ವೇದಿಕೆ ಕಾರ್ಯದರ್ಶಿ.
ಯಾಕಂತಂದರೆ ಎಲ್ಲರೂ ಖಾಲಿ ಮಾಡಿ ವಾಸ ಮಾಡೋಕ್ಕೆ ಸ್ಥಳ ಇಲ್ಲ ಅಂದಮೇಲೆ ಎಲ್ಲ ಬೇರೆ ಕಡೆ ವಲಸೆ ಹೋಗ್ಬೇಕಾಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಅಭಿಪ್ರಾಯ ಏನಂತಂದರೆ, ಇಡೀ ಇರ್ತಕ್ಕಂಥ ಎಲ್ಲ ಶಾಸಕರನ್ನ ಈ ಜಿಲ್ಲೆ ಉಸ್ತುವಾರಿ ಮಂತ್ರಿ ಫಸ್ಟ್ ಮನವರಿಕೆ ಮಾಡ್ಬೇಕು ನಾವು.
ಈಗ ಮೊನ್ನೆ ನೂತನ ಸರ್ಕಾರ ರಚನೆ ಆದ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು KJ George ಅವರಿಗೆ ನಾನು ಮನವಿ ಪತ್ರ ಒಂದು ಕೊಟ್ಟು ಕೇಳ್ಕೊಂಡಾಗ ಹೆಬ್ಬೆ ಫಾಲ್ಸ್ಗೆ ಆ ಕಡೆಯಿಂದ ಕೆಮ್ಮನ್ಗುಂಡಿ ಕಡೆಯಿಂದ ವೆಹಿಕಲ್ ಬಿಡ್ತಾ ಇರಲಿಲ್ಲ, ಅದನ್ನು ತೆರವುಗೊಳಿಸಿ ಆ ಕಡೆಯಿಂದ ವೆಹಿಕಲ್ ಬಿಡೋ ಒಂದು ವ್ಯವಸ್ಥೆ ಆಗಿದೆ. ಈ ಕಡೆಯಿಂದ ವಿರೂಪಾಕ್ಷ ಹತ್ರ ಏನು ಚೆಕ್ ಪೋಸ್ಟ್ ಗೇಟ್ ಹಾಕಿದ್ದಾರೆ, ಆ ಚೆಕ್ ಪೋಸ್ಟ್ ಗೇಟಲ್ಲಿ ಒಂದು ಸ್ವಲ್ಪ ವೆಹಿಕಲ್ ಹೋಗ್ಲಿಕ್ಕೆ ಸಡಲೀಕರಣ ಆಗಿದೆ. ಮತ್ತೆ ಮಹಲ್ಲಿಂದ ಅತಿ ಕಲ್ಲತ್ತಿಗಿರಿ ತನಕ ಸುಮಾರು 14 ಕಿಲೋಮೀಟರ್ ರೋಡಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ಅನುಮೋದನೆ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಕಾಡು ಪ್ರಾಣಿಗಳ ಹಾವಳಿ, ನಾನು ಮೇಲೂರು ಗ್ರಾಮಸ್ಥ, ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ನಮ್ಮಲ್ಲಿ 5 ಗಂಟೆ 6 ಗಂಟೆ ಕಾಡು ಪ್ರಾಣಿಗಳು ತೋಟಕ್ಕೆ ಬರ್ತದೆ, ಮನೆ ಪಕ್ಕಕ್ಕೆ ಬರ್ತದೆ, ಚಿರತೆ ಬಂದು ಒಂದು ನಾಯಿ ಎತ್ಕೊ ಹೋಗ್ತದೆ. ಆದರೆ ಅರಣ್ಯ ಇಲಾಖೆಗೆ ನಾವು ಪರಿಹಾರಕ್ಕೆ ಹಾಕಂದ್ರೆ 6-6 ತಿಂಗಳಾದರೂ ಇವತ್ತು ತನಕ ಪರಿಹಾರ ಬಂದಿಲ್ಲ. ತುಂಬ ಅಂತ ಉದಾಹರಣೆಗಳಿದ್ದಾವೆ, ಆಯಿತಾ. ಆಮೇಲೆ ಏನಾರು ಅಲ್ಲಿ ಬಂದು ಅರಣ್ಯ ಇಲಾಖೆಗೆ ಬಂದು ಸ್ಥಳ ಪರಿಶೀಲಿಸಿ ಮಾಡಿದ್ರು ಬರಲ್ಲ. ಒಂದು ಫೋನ್ ಮಾಡ್ರೆ ಫೋನ್ ಎತ್ತಲ್ಲ. ಪಟಾಕಿ 2 ಪಟಾಕಿ ಕೊಟ್ಟಿದ್ದಾರೆ, ಎಲ್ಲಿ ಹುಡ್ಕೋಣ ಪಟಾಕಿ? ಎರಡೆರಡು ಕೊಟ್ಟು ಹೋಗ್ತಾರೆ.
ಲಿಮಿಟಲ್ಲಿ ಇರ್ತಕ್ಕಂಥ ಜಾಗನ ಶಾರ್ಟ್ಲಿ ರಿಸರ್ವ್ ಫಾರೆಸ್ಟ್ ಮಾಡಬೇಕು ಅಂತ ಇದೆ. CDA ಮ್ಯಾಪಲ್ಲಿ ಬಂದಿದೆ ಆ ನಂಬರ್ಗಳು. ಸುಮಾರು 1,500, 1,400 ಎಕರೆ ಅಷ್ಟು ಬಂದಿದೆ. ಅದರಲ್ಲಿ ಈಗ ಆಲ್ರೆಡಿ ಕೆಲವರಿಗೆಲ್ಲ ಗ್ರ್ಯಾಂಟ್ ಕೊಟ್ಟಿರೋದ್ರಿಂದ ಉಳಿಕೆ ಅಂಥದ್ದು 1,000 ಎಕರೆ ಉಳಿತದೆ. ನಮ್ಮ ಉದ್ದೇಶ ಇಷ್ಟೇ, ಏನಾರು ಮಾಡಿ ಆ ಜಾಗನ ಉಳಿಸಿದ್ರೆ ಅದು ನಗರದ ಅಭಿವೃದ್ಧಿಗೆ ಮತ್ತು ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿಗೆ ಅದು ಯೂಸ್ ಆಗ್ತದೆ. ಈಗ ನೋಡಿ, ಇಲ್ಲೆಲ್ಲ ಹಿಂದೆ ಎಷ್ಟೋ ಜನ ನಮ್ಮಲ್ಲೆಲ್ಲ ಭಾಳ ಇನ್ನು ಇಂದಿರಾ ಗಾಂಧಿ ಕಾಲದಿಂದನೂ ಇಲ್ಲಿ ಲೀಡರ್ ಆಗಿ ಬೆಳೆದಿರೋದು Chikmagalur ದೇಶದಲ್ಲೇ ಹೆಸರಿರ್ತಕ್ಕಂಥ ಒಂದು MP ಕ್ಷೇತ್ರ. ಆದರೆ ನಮ್ಮಲ್ಲೇ ಒಂದು ಏರ್ಪೋರ್ಟ್ ಮಾಡಲಿಕ್ಕೆ ಇಲ್ಲಿವರೆಗೂ ಆಗಲಿಲ್ಲ.
ಇವತ್ತು ನಮ್ಮ ಜಿಲ್ಲೆಯ ಅರಣ್ಯ ಸಮಸ್ಯೆಗಳನ್ನು ಕುರಿತು ಚರ್ಚೆ ಮಾಡಲಿಕ್ಕೆ ಸರ್ವ ಪಕ್ಷ ಸರ್ವ ಸಂಘಟನೆಗಳ ಸಭೆಯನ್ನು ಕರೆಯಲಾಗಿತ್ತು. ಎಲ್ಲ ರಾಜಕೀಯ ಪಕ್ಷಗಳು BJP, Congress, JDS, BSP, AAP, communist ಈ ರೀತಿಯ ರಾಜಕೀಯ ಪಕ್ಷಗಳು ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲರಿಗೂ ಆಹ್ವಾನ ಕೊಡಲಾಗಿತ್ತು. ಇದರಲ್ಲಿ ಬಹುತೇಕ ಎಲ್ಲ ಪಕ್ಷದವರು ಇವತ್ತು ಬಂದು ಸರಿಯಾದ ನಿರ್ಣಯವನ್ನು ತಗೊಳ್ತಾ ಇದ್ದಾರೆ. ಈಗೇನಾಗಿದೆ ಅಂತ ಹೇಳಿದರೆ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಜಾಗ 20-40 ಸೈಟ್ ಕೊಡಲಿಕ್ಕೆ ಸಮೇತ ಆಗದೇ ಇರತಕ್ಕಂಥ ಪರಿಸ್ಥಿತಿ, ಸುಮಾರು 20-25 ವರ್ಷಗಳಿಂದ ಒಂದು ಸೈಟನ್ನು ಕೊಡದೇ ಇರತಕ್ಕಂಥ ಪರಿಸ್ಥಿತಿ ಬಂದಿದೆ. ಈ ಎಲ್ಲದಕ್ಕೂ ಭಾಳ ಪ್ರಮುಖ ಸಮಸ್ಯೆ ಏನು ಅಂದರೆ, ಡೀಮ್ಡ್ ಫಾರೆಸ್ಟ್ ಅಂತಾರೆ, ಸೆಕ್ಷನ್ 4(1) ಅಂತಾರೆ, Mullayanagiri ರಿಸರ್ವೇಷನ್ ಇದು ಕನ್ಸರ್ವೇಷನ್ ರಿಸರ್ವ್ ಅಂತಾರೆ. ಇದೇ ರೀತಿಯಲ್ಲಿ ಎಲ್ಲ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಇವತ್ತು ಭಾಳ ಏನು ಬಡವರಿಗೆ ನರಳಿಸ್ತಕ್ಕಂಥ ಪರಿಸ್ಥಿತಿ ಆಗ್ತಾಯಿದೆ. ಇದರ ಜೊತೆಯಲ್ಲಿ ಸಾವಿರಾರು ಜನ 2 ಎಕರೆ 3 ಎಕರೆ ತಮ್ಮ ಜೀವನಕ್ಕಾಗಿ ಏನು ಭೂಮಿಗಳನ್ನು ಮಾಡಿಕೊಂಡು ಹಕ್ಕುಪತ್ರಕ್ಕೆ ಕಾಯ್ತಾ ಇದ್ದಾರೆ. ಆದರೆ ಅವರಿಗೂ ಸಹ ಕೊಡಲಿಕ್ಕೆ ಈ ಅರಣ್ಯ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಈ ಎಲ್ಲದರ ಮಧ್ಯದಲ್ಲಿ ಇತ್ತೀಚೆಗೆ ನಿನ್ನೆ ಪತ್ರಿಕೆಯಲ್ಲಿ ನಮ್ಮ ಅರಣ್ಯ ಸಚಿವರು ಹೇಳಿದ್ದಾರೆ, ಶಿವಮೊಗ್ಗದಲ್ಲಿ ಯಾರಿಗೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ, ಸೆಕ್ಷನ್ 4(1) ಆಗಿರ್ತಕ್ಕಂಥ 30-40 ವರ್ಷ ಆಗಿರ್ತಕ್ಕಂಥ ಪ್ರದೇಶದಲ್ಲಿದ್ದರೂ ಸಹ ಅದನ್ನೆಲ್ಲದನ್ನು ವಜಾ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಮಾತಾಡಿದ್ದಾರೆ.
ಸಭೆಯಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರುಗಳು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರುಗಳು ಭಾಗಿಯಾಗಿದ್ದರು.